ಹಾಲು ಉತ್ಪಾದಕರ ಸಂಘಗಳಿಂದಾಗಿ ಗ್ರಾಮೀಣ ಪ್ರದೇಶಗಳ ಅನೇಕ ಮನೆಗಳು ಬೆಳಕಾಗ್ತಾ ಇವೆ ಎಂದು ಹಾಸನ ಹಾಲು ಒಕ್ಕೂಟದ ಕೊಡಗು ಜಿಲ್ಲಾ ನಿರ್ದೇಶಕ ಕೆಕೆ ಹೇಮಂತ್ ಕುಮಾರ್ ಹೇಳಿದ್ದಾರೆ. ಮದಲಾಪುರದ ಹಾಲು ಉತ್ಪಾದಕರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರೈತರು ಹೈನುಗಾರಿಕೆಗೆ ಮೊದಲ ಆದ್ಯತೆ ನೀಡಬೇಕು. ಹಾಲು ಉತ್ಪಾದಕ ಸಂಘಕ್ಕೆ ಹೆಚ್ಚು ಹಾಲು ಹಾಕುವ ಮೂಲಕ ಸಂಘದೊಂದಿಗೆ ರೈತರು ಆರ್ಥಿಕವಾಗಿ ಬೆಳವಣಿಗೆ ಹೊಂದಬೇಕೆಂದು ಹೇಮಂತ್ ಕುಮಾರ್ ಕರೆ ನೀಡಿದರು. ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷ ಎಸ್ಆರ್ ಸುನೀಲ್ ರಾವ್, ಹಾಸನ ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿ ಬಿವಿ ವೀಣಾ, ಸಂಘದ ಉಪಾಧ್ಯಕ್ಷ ಪುಟ್ಟಣ್ಣಯ್ಯ, ನಿರ್ದೇಶಕರಾದ ತಮ್ಮಯ್ಯ, ಸುರೇಶ್ ದೇವಿರಮ್ಮ, ದೇವರಾಜು, ದೇವಯ್ಯ, ಕಾರ್ಯದರ್ಶಿ ಎಂಎನ್ ಯೋಗೇಶ್ ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅವ್ರು ಸಹ ಸ್ವಾಗತ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮ ಮುಂದುವರಿಸ್ತಾರೆ.
ಆ, ಮೊದಲನೇದಾಗಿ ನಮ್ಮ ಸಂಘದ ಮುಖ್ಯ ಕಸಬಾಗಿರೋದು ಹಾಲು ಖರೀದಿ. ಒಂದು ವರ್ಷದಲ್ಲಿ ನಾವು ಹದಿನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ನೂರ ಎಂಬತ್ಮೂರು ರೂಪಾಯಿ ಐವತ್ತು ಪೈಸದ್ದು ಹಾಲು ಖರೀದಿ ಮಾಡಿದ್ದೀವಿ. ಪಶು ಆಹಾರ ಖರೀದಿ ಒಂದು ಲಕ್ಷದ ಹದಿನೈದು ಸಾವಿರದ ಆರುನೂರು ರೂಪಾಯಿ ಖರೀದಿ ಮಾಡಿದ್ದೀವಿ. ಖನಿಜ ಮಿಶ್ರಣ ಒಂಬೈನೂರು ರೂಪಾಯಿ, ನೆಕ್ಕು ಬಿಲ್ಲೆ ಮುನ್ನೂರ ಅರವತ್ತು ರೂಪಾಯಿ, ಗೋದಾರ ಶಕ್ತಿ ಮೂರು ಸಾವಿರದ ಐನೂರು ರೂಪಾಯಿ. ಒಟ್ಟು ನಮ್ಮ ಖರೀದಿಗಳು ಹದಿನೈದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಐನೂರ ನಲವತ್ತ್ಮೂರು ರೂಪಾಯಿ ಐವತ್ತು ಪೈಸಾ ಇದೆ. ಮಾರಾಟಗಳು ಒಕ್ಕೂಟಕ್ಕೆ ಹಾಲು ಮಾರಾಟ.
ವೈಯಕ್ತಿಕ ವಿಚಾರ ಇಟ್ಕೊಂಡು ಹಾಲು ಹಾಕ್ತಾ ಇಲ್ಲ ಕೆಲವರು. ಇಲ್ಲಿಗೆ ಕೆಲವರು ವೈಯಕ್ತಿಕ ವಿಚಾರ ಇಟ್ಕೊಂಡು ಹಾಲು ಹಾಕ್ತಿಲ್ಲ. ಮತ್ತೆ ಸಂಘಕ್ಕೆ ಹಾಲು ಹಾಕಿದಷ್ಟು ಸಂಘಕ್ಕೂ ಲಾಭ ಬರ್ತದೆ, ಹತ್ರದಿಂದ ಇಲ್ಲೂ ಇಲ್ಲಿಗೂ ಸಿಗ್ತದೆ ಲಾಭ, ನಿಮಗೂ ಹತ್ರ ಐತೆ, ಎಲ್ಲ ಐತೆ. ಆ ದೃಷ್ಟಿಯಿಂದ ಕೆಲವರು ನಮ್ಮಲ್ಲೇ ಡೈರೆಕ್ಟರ್ ಆದವರೇ ಕೆಲವರು ಹಾಕ್ತವ್ರೆ ಇವರೇ. ನಾವು ಅದಕ್ಕೆ ಹೇಳಿದ್ದೀವಿ, ಕಳೆದ ಬಾರಿ ಮೀಟಿಂಗಲ್ಲೂ ಹೇಳಿದ್ದೀವಿ, ಎಲ್ಲ ಹೇಳಿದ್ದೀವಿ. ಮತ್ತು ನಿಮಗೆ ಮೇಡಮ್, ನಾವು ನಿಮ್ಗೆ ಹೇಳಿದ್ವಿ, ಹಾಸನಕ್ಕೂ ಲೆಟ್ರ್ ಬರಿತೀವಿ, ಮತ್ತು ಎ ಆರ್ ಡಿ ಆರ್ಗೂ ಬರಿತೀವಿ.
ಹೌದು.
ಇನ್ನು ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿಂದ ಅವ್ರಿಗೆ ದುಡ್ಡು ಕೊಡಬಾರ್ದು, ಪಕ್ಕದವ್ರಿಗೆ ಸ್ಟ್ರಿಕ್ಟಾಗಿ ಈ ಸತಿ ಹೇಳ್ಬೇಕು.
ಅಲ್ಲ, ಇನ್ನು ಸ್ವಲ್ಪ ದಿನದಲ್ಲಿ ಸರ್ಕಾರನೇ ಪ್ರೋತ್ಸಾಹಧನನ
ಅಧ್ಯಕ್ಷರೇ, ಅಧ್ಯಕ್ಷರೇ,
ನಿಲ್ಲಿ ನಿಲ್ಲಿ.
ಬೇರೆ ಸಂಘಗಳು.
ಕಳೆದ ಬಾರಿ ಎಲ್ಲ ಚರ್ಚೆ ಮಾಡಿದ್ರು ಅದ್ರ ಬಗ್ಗೆ ಮೇಡಮ್ ಅದನ್ನ ನೀವು ಇಂಪಾರ್ಟೆನ್ಸ್ ಕೊಡಲಿಲ್ಲ.
ಅಲ್ಲಲ್ಲ, ಅದು ಈಗ ಈ- ಈಗ ಏನಾಗಿದೆ ಅಂದ್ರೆ ಸರ್ಕಾರ ಒಂದು ಆದೇಶ ಮಾಡಿದೆ, ಆ ಕಾರ್ಯವ್ಯಾಪ್ತಿ ಬಿಟ್ಟು ಯಾರೇ ಹಾಕಿದ್ರು ಹಾಕ್ಸ್ಕೊಬಿಡ್ದು, ಅಲ್ಲಿ ಸದಸ್ಯತ್ವ ಕೊಡಬೇಡ್ದು, ಹಾಲು ಹಾಕ್ಬಾರ್ದು ಅಂತ. ಅದ್ರ ಬಗ್ಗೆ ಒಂದೆರಡು ಮ- ವಿವರಣೆ ಕೊಡಬೇಕು ಮೇಡಮ್ ನೀವು.
ಅಲ್ಲ, ನಾನು
ಈಗ ಬೇರೆ ಕಡೆಗೆ ಹಾಲು ಹಾಕ್ತವ್ರೆ ಅಂತಂದ್ರೆ ಇವ್ರೇನ್ ಹೇಳ್ತಾರೆ ಅಂತಂದ್ರೆ ಪೇಮೆಂಟ್ ಸರಿಯಾಗಿ ಕೊಡೋದಿಲ್ಲ ಅಂತ ಹೇಳಿ.
ಅದು ತಪ್ಪಣ್ಣ.
ಒಂದ್ ನಿಮಿಷ ರೇ ನೋಡಪ್ಪ, ಇಲ್ಲಾಂದ್ರೆ ನೀನ್ ಮಾತಾಡ್ಬಾ.
ಹಾ, ನಿಮ್
ಹೊರಗಡೆ ಹಾಕಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನೀವು ಹಾಲು ಎಷ್ಟು ಹಾಕ್ತೀರಿ, ನಿಮ್ ಚಿಂತೆ ಇವತ್ತು ಏನಾಗಿದೆ, ಪೇಮೆಂಟ್ ಸರಿಯಾಗಿ ಕೊಡೋದಿಲ್ಲ ಅಂತ ಹೇಳಿ ನಿಮ್ ಚಿಂತೆ. ಹೌದಾ? ನೀವ್ ಏನಾದ್ರು ಮಾತಾಡ್ಬೇಕು, ಹೌದಾ?
ಹೌದು ಮೇಡಮ್, ಹೌದು ಸರ್, ಹೌದು ಸರ್, ಹೌದು ಸರ್.
ಪೇಮೆಂಟ್ ಸರಿಯಾಗಿ ಕೊಡೋದಿಲ್ಲ ಅಂತ ಹೇಳಿ, ಹೌದಲ್ವಾ? ಸರಿ, ನೀವು ಕೂಡ ನಾಳೆಯಿಂದನೇ ನೀವು ಎಲ್ಲೆಲ್ಲಿ ಹೊರಗಡೆ ಕೂಡಿಗೆ, ಕೆಲವರು ಕೆಲವು ಕೂಡಿಗೆಗೆ ಹಾಕ್ತಾ ಇದ್ದೀರಿ ಹಾಲು, ಕೆಲವರು ಉದೂರ್ಗೆ ಹಾಕ್ತಾ ಇದ್ದೀರಿ, ಹೌದಲ್ವಾ?
ಜೇನುಕಲ್ ಬೆಟ್ಟಕ್ಕೆ ಸ್ವಲ್ಪ ಜನ ಹಾಕ್ತಾ ಇದ್ರು. ದಯಮಾಡಿ ನಾಳೆಯಿಂದ ಎಲ್ಗೂ ಹಾಕ್ಬೇಡಿ.
ನಾನು ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ, ಸೆಕ್ರೆಟರಿ ವಿವರಣೆ ಕೊಡ್ತೇನೆ, ಈ ವಿವರಣೆ ಕೊಡ್ತಾರೆ, ಆಯ್ತಾ?
ಡೈರೆಕ್ಟರ್ ನಾನು ಆಗಿದ್ದು ಸರಿ.
ಸರಿ ಆಗಿದ್ರಿ.
ಆಗಿದ್ದು ಸರಿ ಮಾಡ್ತಿದ್ವಲ್ಲ.
ಹೌದು ಹೌದು ಹೌದು.
ಇವಾಗಲೂ ಈ ಡೈರಿ ಬೇಡ, ವೈಯಕ್ತಿಕ ಐತೆ ನಮ್ಗೆ ಏನಿಲ್ಲ, ಡೈರಿಗೆ ಹಾಕ್ಬೇಡ, ನಿಮಗೆ ಡೈರಿ ಬೇಕು, ನಾವು ಇಲ್ಲೇ ಹಾಲು ಹಾಕಬೇಕು.
ಹಾಂ ಹೌದು ಹೌದು ಹೌದು.
ಆದಾಯ ಮಾಡಿರೋ ಹೌದು. ಐತೆ ಐತೆ ಐತೆ, ನಮ್ಗೆ ಗೊತ್ತದಲ್ಲ. ಇಲ್ಲೂ ಮಾಡ್ಲಿ ಅಂತ ನಾವು. ಏ ಸಿಕ್ಕಾಪಟ್ಟೆ ಹೊಡ್ಕೋಬೇಡಿ.
ಯಾಕೆ ಹಂಗೆ ಹಂಗೆ ಇರಲಿ.